Hi friends, welcome back to G K kitchen YouTube channel. ಇವತ್ತು ನಾನು ಮನೆಯಲ್ಲಿ ರಸ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅಂಗಡಿಗಳಲ್ಲಿ ಪ್ಯಾಕೆಟ್ಗಳು ಸಿಗುತ್ತೆ. ಹಳೆ ಕಾಲದಲ್ಲೂ ಇದು ತುಂಬಾ ನೋಡಿರ್ತೀರ ನೀವು. ಅಂದರೆ ಈಗ ಅಂದರೆ ಯಾರು ಮಾಡೋದಕ್ಕೋಗಿಲ್ಲ, ರೆಡಿಮೇಡ್ ಸಿಗುತ್ತೆ ಅಂತ ತಂದು ತಂದು ಕುಡಿತಾ ಇರ್ತಾರೆ. ಈ ಥರ ಮಾಡ್ಕೊಂಡು ಕುಡಿದು ತುಂಬಾ ಚೆನ್ನಾಗಿರುತ್ತೆ. ರಸ್ನ ಪ್ಯಾಕೆಟ್ ಸಿಗುತ್ತೆ, ನೋಡಿರ್ತೀರ ನೋಡಿ. ಈ ಥರ ಒಳಗಡೆ ಎರಡು ಪ್ಯಾಕೆಟ್ ಇರುತ್ತೆ, ಒಂದು ಲಿಕ್ವಿಡ್ ಥರ ಇರುತ್ತೆ ಮತ್ತು ಇನ್ನೊಂದು ಪೌಡ್ರ್ ಥರ ಇರುತ್ತೆ. ನಾವು ಕರೆಕ್ಟಾಗಿ ಈ ಲಿಕ್ವಿಡ್ಗೆ ಮತ್ತು ಪ್ಯಾಕೆಟ್ಗೆ ಕರೆಕ್ಟಾಗಿ ಒಂದು ಲೀಟ್ರ್ ನೀರು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಫಸ್ಟು ನಾವು ಒಂದು ಲೀಟ್ರ್ ನೀರು ಹಾಕೊಳ್ಳೋಣ. ಇವಾಗ ನೋಡಿ, ಕರೆಕ್ಟಾಗಿ ಇದು ಅರ್ಧ ಲೀಟ್ರಷ್ಟು ಚೊಂಬು ತೊಗೊಂಡಿದ್ದೀನಿ, ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇದು ಒಂದು ಲೀಟ್ರ್ ಹಾಕೋಣ, ಅಂದರೆ ಒಂದು ಹಾಕೊಂಡಿದ್ದೀನಿ, ಇನ್ನೊಂದು ಹಾಕೊಳ್ಳೋಣ. ಇವಾಗ ನೋಡಿ, ಇನ್ನೂ ಅರ್ಧ ಲೀಟ್ರ್ ಹಾಕೊಳ್ತಾ ಇದ್ದೀನಿ, ಒಂದು ಲೀಟ್ರ್ ಆಯಿತು. ಕರೆಕ್ಟಾಗಿ ಇಷ್ಟು ಹಾಕೊಂಡ್ರೇ ಚೆನ್ನಾಗಿ ಬರೋದು, ಎಕ್ಸ್ಟ್ರಾ ನೀರು ಹಾಕೊಳ್ಳೋಕೆ ಹೋಗ್ಬೇಡಿ. ಇವಾಗ ಸಕ್ಕರೆ ಹಾಕೋಬೇಕು. ಸಕ್ಕರೆ ಏನಪ್ಪ ಅಂತಂದರೆ, ನೀವು ಸ್ವೀಟ್ ಸ್ವಲ್ಪ ಜಾಸ್ತಿ ಅಂದರೆ ಹೆಂಗಿದ್ರೆ ಹಂಗೆ ಕುಡಿಯೋಕ್ಕಾಗೋದಿಲ್ಲ, ಕರೆಕ್ಟಾಗಿ ಸ್ವೀಟ್ ಎಲ್ಲ ಕರೆಕ್ಟಾಗಿದ್ರೆ ಕುಡಿಬೋದು ನಾವು ಅಷ್ಟೇ. ನೋಡಿ, ಈ ಥರ ಒಂದು ಚಿಕ್ಕದು ಸೌಟ್ ಥರ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಎರಡು ಹಾಕ್ಕೊಳ್ತಾ ಇದ್ದೀನಿ. ಎರಡು ಹಾಕ್ಕೊಂಡ್ರೆ ಕರೆಕ್ಟಾಗಿ ಸ್ವೀಟ್ ಚೆನ್ನಾಗಿರುತ್ತೆ, ಕುಡಿಯೋದಕ್ಕೂ ಚೆನ್ನಾಗಿ, ತುಂಬಾ ಸಪ್ಪೆನೂ ಕುಡಿಯೋಕ್ಕಾಗೋದಿಲ್ಲ. ಹಾಕೊಂಡು ಇವಾಗ ಸಕ್ಕರೆನ ಫಸ್ಟು ಇದನ್ನು ಚೆನ್ನಾಗಿ ಕರಗಿಸ್ಕೊಂಬಿಡೋಣ. ಇದನ್ನು ನೋಡಿ, ಇವಾಗ ಸಕ್ಕರೆ ಕರಗಿದೆ, ಇನ್ನು ಸ್ವಲ್ಪ ಹಾಗೆ ಇದೆ. ಅಷ್ಟೊತ್ತಲ್ಲಿ ನಾವು ಒಂದು ನಿಂಬೆಹಣ್ಣ ಇದಕ್ಕೆ ಹಾಕೊಳ್ಳೋಣ. ನಿಂಬೆಹಣ್ಣು ಹಾಕೊಂಡ್ರೇ ಚೆನ್ನಾಗಿರೋದು. ನೋಡಿ, ಬೀಜನೆಲ್ಲ ಫಸ್ಟೇ ತೆಗೆದುಬಿಟ್ಟು ಹಾಕೋಬೋದು, ಇಲ್ಲಾಂದ್ರೆ ಒಟ್ಟಿಗೆ ಹಾಕೊಂಡು ಇದನ್ನು ಸ್ವಲ್ಪ ಸೋಸ್ಕೊಂಡು. ನೋಡಿ, ಇವಾಗ ಸಕ್ಕರೆ ಕರಗಿದಾಗಿದೆ ಮತ್ತು ನಿಂಬೆಹಣ್ಣು ಕೂಡ ಹಾಕೊಂಡಿದ್ದೀವಿ. ಇವಾಗ ಇದನ್ನು ಕಟ್ ಮಾಡೋಣ. ನೋಡಿ, ಫಸ್ಟು ನಾನು ಈ ಲಿಕ್ವಿಡ್ ಹಾಕೊಳ್ತಾ ಇದ್ದೀನಿ. ನಾನು ತೊಗೊಂಡಿರೋದು ಬಂದ್ಬಿಟ್ಟು ಆರೆಂಜ್ ಫ್ಲೇವರು. ನೋಡಿ, ಪೂರ್ತಿ ಇವಾಗ ಲಿಕ್ವಿಡ್ ಹಾಕೊಂಡಿದ್ದಾಗಿದೆ. ಪೌಡ್ರು ಇರುತ್ತೆ, ಪೌಡ್ರು ಕೂಡ ಕಟ್ ಮಾಡಿ ಹಾಕೊಳ್ಳೋಣ. ನೋಡಿ, ಪೌಡ್ರು ಕೂಡ ಇವಾಗ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಹಾಕಿದ್ಮೇಲೆ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಪೌಡ್ರ್ ಎರಡು ಹಾಕಿದ್ಮೇಲೆ, ಒಂದು ಲಿಕ್ವಿಡ್ ಒಂದು ಪೌಡ್ರ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಸಕ್ಕರೆ ಇದೆಯಾ ಕರೆಕ್ಟಾಗಿ ಅಂತ ನೋಡ್ಕೊಳ್ಳಿ. ತುಂಬಾ ಸಪ್ಪೆ ಆಮೇಲೆ ಸ್ವೀಟ್ ಕಡಿಮೆ ಇದ್ರೂ ಜ್ಯೂಸ್ ಕುಡಿಯೋಕ್ಕಾಗೋದಿಲ್ಲ ಇದು. ಆಮೇಲೆ ನಿಮಗೆ ಮಡಕೆ ನೀರಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಮಡಕೆ ಇಲ್ಲ ಅಂದವರು ನೋಡಿ ಈ ಥರ ಐಸ್ ಕ್ಯೂಬ್ನ ಹಾಕೋಬೋದು. ಮಾಡಿ ಇಟ್ಟು ನೀವು ಫ್ರಿಜ್ಜಲ್ಲಿ ಕೂಡ ಕುಡಿಬೋದು. ತಕ್ಷಣಕ್ಕೆ ನಾವು ಯಾರು ಗೆಸ್ಟ್ ಬರೋಕ್ಕಿಂತ ಮುಂಚೆನೇ ಅಥವಾ ನಾವೇ ಡೈಲಿ ಮನೇಲಿ ಕುಡಿಯೋದಾಗಿದ್ರೆ ಈ ಥರ ಮಾಡಿ ಇಟ್ಕೊಂಬಿಟ್ರೆ ತೊಗೊಂಡು ತೊಗೊಂಡು ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಜ್ಯೂಸು ಇದೆಲ್ಲ ಮಾಡ್ಕೊಂಡ್ರೆ ಮನೇಲಿ ಚೆನ್ನಾಗಿರುತ್ತೆ. ಇವಾಗ ಐಸ್ ಕ್ಯೂಬ್ ಇದಕ್ಕೆ ನಾನು ಒಂದು ಮೂರು ಹಾಕ್ಕೊಂಡಿದ್ದೀನಿ. ತುಂಬಾ ಕೋಲ್ಡ್ ಕೂಡ ಕುಡಿಯೋಕ್ಕಾಗೋದಿಲ್ಲ. ನೋಡಿ, ಮಿಕ್ಸ್ ಮಾಡಿದಾಗಿದೆ. ಮತ್ತು ಇವಾಗ ಐಸ್ ಕ್ಯೂಬ್ ಕೂಡ ಹಾಕ್ಕೊಂಡಿದ್ದೀನಿ. ಈ ಥರ ಬಾಟ್ಲ್ಗಳಿದ್ರೆ ನಿಮ್ಮ ಮನೇಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮಕ್ಕಳು ಬಂದಿದ ತಕ್ಷಣ, ಇಲ್ಲಿ ದೊಡ್ಡವ್ರು ಬಂದಿದ ತಕ್ಷಣ ಈ ಥರ ಬಾಟ್ಲು ಕೊಟ್ಬಿಟ್ರೆ ಸಾಕು. ಮನೇಲಿರೋರಿಗೆ ತಕ್ಷಣ ಮಾಡಿದ ತಕ್ಷಣ ನಾವು ಗ್ಲಾಸ್ಗಳಿಗೆ ಹಾಕಿ ಕೂಡ ಕೊಡ್ಬೋದು. ನೋಡಿ, ಈ ಥರ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಚೆನ್ನಾಗಿರುತ್ತೆ.
ಆಮೇಲೆ ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಮನೇಲಿ ಇದನ್ನ ಟ್ರೈ ಮಾಡಿ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ ಹೇಗಿತ್ತು ಏನು ಅಂತ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.